Ballari jeans ಉದ್ಯಮಕ್ಕೆ ಕಂಟಕ ಎದುರಾಗಿದೆ. ಸಮಸ್ಯೆಗಳ ಸುಳಿಯಲ್ಲಿ ಜೀನ್ಸ್ ಡೈಯಿಂಗ್ ಇದೆ. ಬಳ್ಳಾರಿಯಲ್ಲಿ 64 ಜೀನ್ಸ್ ಡೈಯಿಂಗ್ ಘಟಕಗಳಿದ್ದಾವೆ. ಸಂಸ್ಕರಣೆ ಮಾಡಿಲ್ಲ ಅಂತ ಹೇಳಿ 16 ಘಟಕವನ್ನ ಬಂದ್ ಮಾಡಲಾಗ್ತಾ ಇದೆ. 10 ಘಟಕಗಳು ಹಲವು ಕಾರಣಗಳಿಂದ ಕ್ಲೋಸ್ ಆಗಿದ್ದಾವೆ. ಈಗ 36 ಘಟಕಗಳಿಗೆ ನೋಟಿಸ್ ಕೊಟ್ಟಿದೆ ಇಲಾಖೆ. ಸಂಸ್ಕರಣೆ ಮಾಡಿಲ್ಲ ಅಂತ ಹೇಳಿ ಈಗಾಗಲೇ 16 ಘಟಕ ಬಂದ್ ಆಗಿದ್ದು, 10 ಘಟಕಗಳು ಹಲವು ಕಾರಣಗಳಿಂದ ಕ್ಲೋಸ್ ಆಗಿದ್ದಾವೆ. ಈಗ 36 ಘಟಕಗಳಿಗೆ ನೋಟಿಸ್ ಕೊಟ್ಟಿದೆ ಕ್ಲೋಸ್ ಮಾಡಬೇಕು ಅಂತ. ಕಾರ್ಖಾನೆ ಕಲುಷಿತ ನೀರನ್ನ ಸಂಸ್ಕರಣೆ ಮಾಡ್ತಾ ಇಲ್ಲ, ನೇರವಾಗಿ ಜಲಮೂಲಗಳಿಗೆ ಘಟಕಗಳು ಬಿಡ್ತಾ ಇದ್ದಾವೆ ಕಲುಷಿತ ನೀರನ್ನ. ಹೀಗಾಗಿ KSPCBಗೆ ಘಟಕಗಳ ಮುಚ್ಚುವಂತೆ ವರದಿಯನ್ನ ನೀಡಲಾಗಿದೆ. ಕಲುಷಿತ ನೀರನ್ನ ಈ ರೀತಿಯಾಗಿ ಜಲಮೂಲಗಳಿಗೆ ಬಿಡ್ತಾ ಇರೋದ್ರಿಂದಾಗಿ ಘಟಕಗಳನ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಬಳ್ಳಾರಿಯಲ್ಲಿ 64 ಜೀನ್ಸ್ ಡೈಯಿಂಗ್ ಘಟಕಗಳು ಏನಿದ್ದಾವೆ ಅದರಲ್ಲಿ ಆಲ್ಮೋಸ್ಟ್ ಈಗ 16 ಘಟಕ ಬಂದಾಗಿದ್ದಾವೆ. 10 ಘಟಕಗಳು ಹಲವು ಕಾರಣಗಳಿಂದ ಕ್ಲೋಸ್ ಆಗಿದ್ರೆ ಇನ್ನುಳಿದಿರುವಂತಹ ಘಟಕಗಳನ್ನ ಈ ಕಾರಣಕ್ಕೆ ಅಂದ್ರೆ ಕಲುಷಿತ ನೀರನ್ನ ಸಂಸ್ಕರಿಸದೆ ಜಲಮೂಲಗಳಿಗೆ ಬಿಡ್ಲಾಗ್ತಾ ಇದೆ ಅನ್ನುವಂತಹ ಕಾರಣಕ್ಕೆ ನೋಟಿಸ್ ನೀಡಲಾಗಿದೆ.
ಬಳ್ಳಾರಿಯನ್ನು ಜೀನ್ಸ್ ಹಬ್ ಮಾಡಬೇಕು, ಇದು ವಿಶ್ವ ದರ್ಜೆಯ ಮಟ್ಟಕ್ಕೆ ಹೋಗಬೇಕು ಅನ್ನೋಂಥ ಮಾತನ್ನು ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಬಳ್ಳಾರಿ ನೆಲದ ಮೇಲೆ ನಿಂತು ಹೇಳಿದರು. ಆದರೆ ಸದ್ಯದ ಪರಿಸ್ಥಿತಿ ಅಂದರೆ ಸರ್ಕಾರದ ಯಾವುದೇ ಸವಲತ್ತು ಇರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜೀನ್ಸ್ ಘಟಕಗಳು ಬಂದ್ ಮಾಡಲಾಗ್ತದೆ. ತಾವಿಲ್ಲಿ ನನ್ನ ಎಡಭಾಗದಲ್ಲಿರುವುದು ಏನು ಬಳ್ಳಾರಿಯ ನಾವು ಇಂಡಸ್ಟ್ರಿಯಲ್ ಏರಿಯಾದಲ್ಲಿರ್ತಕ್ಕಂಥ ಜೀನ್ಸ್ ಘಟಕ ಮುಂದಿದ್ದೇವೆ. ಇಲ್ಲಿ ಏನು ವಾಷಿಂಗ್ ಪ್ಲಾಂಟ್ ಆದ ಬಳಿಕ ಏನು ನೀರು ಹರಿದೋಗುತ್ತೆ. ಇದು ಸಂಪೂರ್ಣವಾಗಿ ಕಲುಷಿತವಾದಂಥ ನೀರು ಏನು ಜೀನ್ಸ್ ಫ್ಯಾಕ್ಟ್ರಿಯಿಂದ ಹೊರಗಡೆ ಹೋಗುತ್ತೆ. ಈ ಹೊರಗಡೆ ಹೋಗ್ತಕ್ಕಂಥ ನೀರಿಂದ ಸಾಕಷ್ಟು ಅಪಾಯಕಾರಿ ಅಂಶ ಇದೆ ಅನ್ನೋಂಥ ಮಾತನ್ನು ಹೇಳುವ ಮೂಲಕ ಪರಿಸರ ಇಲಾಖೆಯವರು ಏನು ಜೀನ್ಸ್ ಏನು ಫ್ಯಾಕ್ಟ್ರಿಗಳನ್ನ ಒಂದಷ್ಟು ಬಂದ್ ಮಾಡತಕ್ಕಂಥ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಇದರಿಂದ ಸಾಕಷ್ಟು ಜನರು ಆ ಬೀದಿಗೆ ಬೀಳ್ತಾರೆ ಅನ್ನೋಂಥ ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ ಸ್ವತಃ ಸರ್ಕಾರ ಅಂತ ಹೇಳ್ತು 5,05,000 ಕೋಟಿ ಅನುದಾನದಲ್ಲಿ ಒಂದು ವಿಶೇಷವಾದಂಥ ಜೀನ್ಸ್ ಅಪೇರಲ್ ಪಾರ್ಕ್ ಮಾಡ್ತೀವಿ ಅಂತ ಮಾತನ್ನು ಹೇಳಿದರು. ಆದರೆ ಅಪೇರಲ್ ಪಾರ್ಕ್ ಮಾಡೋದಿರಲಿ, ಇರ್ತಕ್ಕಂಥ ಜೀನ್ಸ್ ಘಟಕಗಳನ್ನೇ ಬಂದ್ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ತಾವಿಲ್ಲಿ ನೋಡ್ತಾ ಇರುವ ದೃಶ್ಯಗಳಲ್ಲಿ ಸಾಕಷ್ಟು ಘಟಕಗಳು ಅಂದರೆ ಸರಿಸುಮಾರಾಗಿ ಬಳ್ಳಾರಿಯಲ್ಲಿ 50ಕ್ಕೂ ಹೆಚ್ಚು ಘಟಕಗಳಿದ್ವು. ಅದರಲ್ಲಿ ಬಹುತೇಕ 20ಕ್ಕೂ ಹೆಚ್ಚು ಘಟಕಗಳು ಮೂಲ ಸೌಕರ್ಯ ಇಲ್ಲದೆ ಬಂದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಏನು ಈ ವಾಷಿಂಗ್ ಪ್ಲಾಂಟಿಂದ ನೀರು ಹೊರಗಡೆ ಹೋಗುತ್ತೆ, ಆ ನೀರಿಂದ ಸಾಕಷ್ಟು ತೊಂದರೆ ಆಗುತ್ತೆ ಅಂತೇಳಿ ಪರಿಸರ ಇಲಾಖೆ ಹೊರಗಡೆ ಬಂದ್ ಮಾಡಿದೆ. ಆದರೆ ಸರ್ಕಾರ ಪರಿಸರ ಇಲಾಖೆ ಮೂಲಕ CTP ಪ್ಲಾಂಟನ್ನು ಮಾಡಬೇಕು. ಅಂದರೆ ಕಲುಷಿತ ನೀರು ಹೋಗೋದಕ್ಕೊಂದು ವ್ಯವಸ್ಥೆ ಮಾಡಿ ಅದನ್ನು ರೀಸೈಕ್ಲಿಂಗ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅದು ಯಾವುದೂ ಮಾಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ದಿನಕ್ಕೊಂದು ಘಟಕಗಳು ಬಂದಾಗ್ತಾ ಇದ್ದಾವೆ. ಸರಿಸುಮಾರಾಗಿ 2 ಲಕ್ಷಕ್ಕೂ ಹೆಚ್ಚು ಜನರು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಆಗಿ ಬಳ್ಳಾರಿಯಲ್ಲಿ ಜೀನ್ಸ್ ಉದ್ಯಮವನ್ನು ನಂಬಿಕೊಂಡಿದ್ದಾರೆ. ಈ ಉದ್ಯಮ ಬಂದಾದರೆ ಸಾಕಷ್ಟು ಜನರು ಬೀದಿಗೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ಸ್ಥಳೀಯರ ಜೊತೆ ಇದ್ದರೆ ಅವ್ರನ್ನೇ ಕೇಳೋಣ. ಈ ಥರ ಆದರೆ ಮುಂದೆ ಹೇಗೆ ಸರ್?
ಮುಂದೆ ಬಳ್ಳಾರಿಯಲ್ಲಿ ಹೆಚ್ಚು ಕಡಿಮೆ 1 ಲಕ್ಷ ಜನಕ್ಕೂ ಹೆಚ್ಚು ಜನ ಕಾರ್ಮಿಕರು ರಸ್ತೆಗೆ ಬರುವಂಥ ಪರಿಸ್ಥಿತಿ ಆಗುತ್ತೆ. ಒಂದು ತಮಗೆಲ್ರಿಗೂ ಗೊತ್ತಿರಲಿ, ಬಳ್ಳಾರಿ ಜೀನ್ಸ್ ಅಂತಂತೇಳಿದ್ರೆ ಬಳ್ಳಾರಿ ಅಂದರೆ ಜೀನ್ಸ್ ನೆನಪಾಗುತ್ತೆ, ಜೀನ್ಸ್ ಅಂದರೆ ದೇಶದಲ್ಲಿ ವಿಶ್ವದಲ್ಲಿ ಬಳ್ಳಾರಿ ನೆನಪಾಗುತ್ತೆ. ಇಂಥ ಒಳ್ಳೆಯ ಉದ್ಯಮವನ್ನು ಏಕಾಏಕಿ ಸರ್ಕಾರ ಮುಚ್ಚಾಕ್ತಿರೋದು ಸರ್ಕಾರದ ತಪ್ಪುಗಳಿಂದ ಆಗ್ತಾ ಇರುವಂಥ ಕೆಲಸ ಇದು. ಹಾಗಾಗಿ ನಾನೊಂದು ಆಗ್ರಹವನ್ನು ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೆ ಮುಚ್ಚಬಾರ್ದು. ಯಾಕಂತ ಹೇಳಿದ್ರೆ ಸರ್ಕಾರ ಕೊಟ್ಟಿರುವಂಥ 6 ಎಕರೆ ಜಮೀನು ಇಲ್ಲೇ ಇದೆ. 6 ಎಕರೆ ಜಮೀನು ಇಲ್ಲಿ ಪಕ್ಕದಲ್ಲೇ ಇದೆ. 6 ಎಕರೆ ಜಮೀನನ್ನು ಅದು CETPಯನ್ನು ಮಾಡೋದಕ್ಕೆ ಕೊಟ್ಟಿರುವಂಥ ಜಮೀನಿದು. ಯಾಕೆ ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ, ಈ ಕೆಮಿಕಲ್ ವಾಟರನ್ನು ರೀಸೈಕ್ಲಿಂಗ್ ಮಾಡ್ತಾ ಇಲ್ಲ ಅನ್ನೋದನ್ನು ಒಂದ್ಸರಿ ಎಲ್ಲರೂ ಕೂಡ ಸರ್ಕಾರ ಬಂದು ಎಚ್ಚೆತ್ಕೊಂಡು ಇಲ್ಲಿ ನೋಡಬೇಕು. ಅಲ್ಲಿ ಮೊನ್ನೆ ಸಭೆಯನ್ನು ಕರೆದು ಏಕಾಏಕಿ ನಾವು ಮುಚ್ಚುತ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದ್ರ ಪರಿಣಾಮ ಏನಾಗುತ್ತೆ? ಲೇಬರು ಮತ್ತು ಕಾರ್ಮಿಕರು ಇರುವಂಥ ಜನ ಕುಟುಂಬಗಳು ರಸ್ತೆಗೆ ಬರ್ತವೆ. 1 ಲಕ್ಷ ಜನ ಕಾರ್ಮಿಕರು ಇಲ್ಲಿ ಇದಕ್ಕೆ ಎಲ್ಲರೂ ಜೊತೆಯಲ್ಲಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಈ ಫ್ಯಾಕ್ಟ್ರಿಗಳನ್ನು ಮುಚ್ಚುವಂಥದ್ದು ವೈಜ್ಞಾನಿಕವಾಗಿ ಸರಿಯಲ್ಲ.
ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, ಬಳ್ಳಾರಿ.
ಇದು Asianet news network ಪ್ರಸ್ತುತಿ.